ಹಾಯ್ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ S Soldier Career Academy YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, ಅಗ್ನಿವೀರ್ಗೆ ಎಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಕೊನೆಯ ಡೇಟ್ ಸಮೀಪದಲ್ಲಿ ಬಂದಿದೆ. ಇನ್ನು ಅಗ್ನಿವೀರ್ಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ದಯವಿಟ್ಟು ಹೇಳ್ತೀನಿ ಅಪ್ಲಿಕೇಶನ್ ಹಾಕೊಳ್ಳಿ. ಮತ್ತೆ ಸ್ನೇಹಿತರೆ, ಇವತ್ತಿನ ನನ್ನ ಇಂಪಾರ್ಟೆಂಟ್ ಟಾಪಿಕ್ ಏನಂತಂದ್ರೆ, ಅಗ್ನಿವೀರ್ಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಿ ಅಥವಾ ಹಾಕ್ತಾ ಇದ್ರಿ, ಅವ್ರ ಕಡೆ ಇರ್ತಕ್ಕಂಥ ಈಗ ಆರ್ಮಿ ಅವ್ರ ತಂದೆ ಅಥವಾ ಅವ್ರ ಅಣ್ಣ ಆರ್ಮಿಯಲ್ಲಿ ಇರ್ತಾನೆ, ರಿಲೇಷನ್ ಸರ್ಟಿಫಿಕೇಟ್ ಇತ್ತಂದ್ರೆ ಅದಕ್ಕೆ ಎಷ್ಟು ಮಾರ್ಕ್ಸ್ ಆಡ್ ಆಗುತ್ತೆ, ಅದೇ ರೀತಿಯಾಗಿ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇರುತ್ತೆ ಅದಕ್ಕೆ ಎಷ್ಟು ಮಾರ್ಕ್ಸ್ ಆಗುತ್ತೆ, ಅದೇ ರೀತಿಯಾಗಿ ಎನ್ ಸಿ ಸಿ ಸರ್ಟಿಫಿಕೇಟ್ ಇರುತ್ತೆ ಅದಕ್ಕೆ ಎಷ್ಟು ಮಾರ್ಕ್ಸ್ ಆಗುತ್ತೆ. ಅದೇ ರೀತಿಯಾಗಿ ನಾವು ಸ್ಕೂಲಲ್ಲಿ ಕಾಲೇಜಲ್ಲಿ ನಾವು ಮತ್ತೆ ಅದೇ ರೀತಿಯಾಗಿ ದಸರಾ ಸ್ಪೋರ್ಟ್ಸ್ ಪಾರ್ಟಿಸಿಪೇಟ್ ಮಾಡಿರ್ತೀವಿ ನಾವು, ಅಲ್ಲಿ ಸರ್ಟಿಫಿಕೇಟ್ ಬಂದಿರುತ್ತೆ, ಅದಕ್ಕೆ ಮಾರ್ಕ್ಸ್ ಎಷ್ಟು ಇರುತ್ತೆ ಅಂತ ಹೇಳ್ಕೊಂಡು ಸಂಪೂರ್ಣವಾದ ಮಾಹಿತಿ ಕೊಡಕ್ಕೆ ಬಂದಿದ್ದೀನಿ. ಮತ್ತೆ ಸ್ನೇಹಿತರೆ, ದಯವಿಟ್ಟು ಹೇಳ್ತೀನಿ, ಚಾನಲ್ ಅಲ್ಲಿ ಯಾರಾದ್ರೂ ಹೊಸ ಬಿಡದೆ ದಯವಿಟ್ಟು ಹೇಳ್ತೀನಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡ್ರಿ. ಪ್ರತಿನಿತ್ಯ ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ಮೊದಲನೇದಾಗಿ ಏನು, ಆರ್ಮಿ ರಿಲೇಷನ್ ಸರ್ಟಿಫಿಕೇಟ್ಗೆ ಎಷ್ಟು ವ್ಯಾಲ್ಯೂ ಅಂತ ಹೇಳ್ಕೊಂಡು, ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ಆಯ್ತು ಅಥವಾ ನಿಮ್ಮ ತಂದೆ ಆಯ್ತು, ಯಾರಾದ್ರೂ ಆರ್ಮಿ ರಿಲೇಷನ್ಸ್ ಇತ್ತಂತಂದ್ರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ರಿಲೇಷನ್ ಸರ್ಟಿಫಿಕೇಟ್ ಎಸ್ ಅಂತ ಮಾಡಿದ್ರೆ ತುಂಬಾ ಒಳ್ಳೆ ಅನುಕೂಲ, ಒಳ್ಳೆ ಬೆನಿಫಿಟ್ ಅನ್ಕೋತೀನಿ. ಯಾಕಂತಂದ್ರೆ ಜಿ ಡಿದವರಿಗೆ ಇಪ್ಪತ್ತು ಮಾರ್ಕ್ಸ್, ಟ್ರೇಡರ್, ಟೆಕ್ನಿಕಲ್, ಕ್ಲರ್ಕ್ ಎಲ್ರಿಗೂ ಇಪ್ಪತ್ತು ಮಾರ್ಕ್ಸ್ ಆಡ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆಲ್ಲ ನೋಡ್ರಿ, ಕಾಮನ್ ಎಷ್ಟು ಎಷ್ಟು ಬೆಸ್ಟ್ ಆಗತ್ತೆ ನೋಡ್ರಿ. ಒಬ್ಬ ಸಾಧಾರಣ ವ್ಯಕ್ತಿಗಿಂತ ನಾವು ರಿಲೇಷನ್ ಅಲ್ಲಿ ಇತ್ತಂದ್ರೆ ಇಪ್ಪತ್ತು ಮಾರ್ಕ್ಸ್ ಡೈರೆಕ್ಟ್ ಆಗಿ ಪ್ಲಸ್ ಆಗ್ಬಿಡತ್ತೆ ನಮ್ಗೆ. ಅದು ಸರ್ಟಿಫಿಕೇಟ್ ಇತ್ತಂದ್ರೆ ದಯವಿಟ್ಟು ಹೇಳ್ತೀನಿ, ಆ ಸರ್ಟಿಫಿಕೇಟ್ ಅನ್ನು ಎಸ್ ಅಂತ ಮಾಡಿ ಸ್ನೇಹಿತರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ. ಮತ್ತೆ ರಿಲೇಷನ್ ಸರ್ಟಿಫಿಕೇಟ್ ಯಾರಾದ್ರೂ ಫ್ಯಾಮಿಲಿಯಲ್ಲಿ ನೀವು ನಿಮ್ಮ ತಂದೆ ಅಥವಾ ನಿಮ್ಮ ಅಣ್ಣ ಯಾರಾದ್ರೂ ಆರ್ಮಿಲಿ ಇದ್ರೆ ನೀವು ರಿಲೇಷನ್ ಸರ್ಟಿಫಿಕೇಟ್ ತಗೊಂಡಿಲ್ಲ ಅಂದ್ರೆ ಅವ್ರಿಗೆ ಕಾಲ್ ಮಾಡಿ ಅವ್ರ ಯೂನಿಟಿಗೆ ಹೇಳಿದ್ರೆ ಅವ್ರ ಅಪ್ಲಿಕೇಶನ್ ಕೊಟ್ಟರೆ ಅವ್ರ ರಿಲೇಷನ್ ಸರ್ಟಿಫಿಕೇಟ್ ತೆಗೆದು ಕೊಡ್ತಾರೆ ಸ್ನೇಹಿತರೆ. ಈಗ ಎರಡನೇದಾಗ ನೋಡೋಣ ಏನಂತಂದ್ರೆ, ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇಂಟರ್ನ್ಯಾಷನಲ್ ಅಂತ ಹೇಳ್ಕೊಂಡು, ಈಗ ಎಷ್ಟೋ ಜನ ಸ್ಟೂಡೆಂಟ್ಗಳು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ, ಅವ್ರ ಕಡೆ ಸರ್ಟಿಫಿಕೇಟ್ ಬಂದಿರುತ್ತೆ, ಆದ್ರೆ ಅವ್ರಿಗೆ ಗೊತ್ತೇ ಇರಲಿದ್ದು ಸರ್ಟಿಫಿಕೇಟ್ ವ್ಯಾಲ್ಯೂ ಏನಂತ ಹೇಳ್ಕೊಂಡು. ಆದ್ರೆ ದಯವಿಟ್ಟು ಹೇಳ್ತೀನಿ, ಅಪ್ಲಿಕೇಶನ್ ಅಲ್ಲಿ ನೀವು ಸ್ಪೋರ್ಟ್ಸ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅಟೆಂಡ್ ಮಾಡಿದ್ರೆ ದಯವಿಟ್ಟು ಹೇಳ್ತೀನಿ ಎಸ್ ಅಂತ ಮಾಡಿ. ಅದಕ್ಕೂ ನಿಮಗೆಲ್ಲ G D, trade, technical, clerk ಎಲ್ಲಿಗೂ twenty marks plus ಆಗುತ್ತೆ ನಿಮಗೆ. ಇಂಟರ್ನ್ಯಾಷನಲ್ ಸರ್ಟಿಫಿಕೇಟ್ ಇತ್ತಂದ್ರೆ ಇದಕ್ಕೂ ಟ್ವೆಂಟಿ ಮಾರ್ಕ್ಸ್ ಪ್ಲಸ್ ಇದೆ ಸ್ನೇಹಿತರೆ. ಅದೇ ರೀತಿಯಾಗಿ ನೋಡ್ಕೋಬಹುದು, ಸೀನಿಯರ್ ಲೆವೆಲ್ ಮತ್ತು ಜೂನಿಯರ್ ಲೆವೆಲ್, ನ್ಯಾಷನಲ್ದಾಗ ಸೀನಿಯರ್ ಮತ್ತು ಜೂನಿಯರ್ ಲೆವೆಲ್ ಅಲ್ಲಿ ಯಾರಾದ್ರೂ ಪಾರ್ಟಿಸಿಪೇಟ್ ಮಾಡಿರ್ತಾರಲ್ಲ ಅವರಿಗೆ ಪ್ರತಿಯೊಬ್ಬರಿಗೂ ಹದಿನೈದು ಮಾರ್ಕ್ಸ್ ಪ್ಲಸ್ ಆಗುತ್ತೆ. ಇಂಟರ್ನ್ಯಾಷನಲ್ದವ್ರಿಗೆ ಟ್ವೆಂಟಿ ಮತ್ತು ಏನು ರಿಲೇಷನ್ ಟ್ವೆಂಟಿ ಇದೆಯಲ್ಲ, ಸೀನಿಯರ್ ಮತ್ತು ಜೂನಿಯರ್ ಲೆವೆಲ್ದವರಿಗೆ ಹದಿನೈದು ಮಾರ್ಕ್ಸ್. ನಿಮ್ಮ ಕಡೆ ಸರ್ಟಿಫಿಕೇಟ್ ಎಸ್ ಇತ್ತಂದ್ರೆ ಹದಿನೈದು ಮಾರ್ಕ್ಸ್. ಅದೇ ರೀತಿಯಾಗಿ ಏನು ಕಾಲೇಜ್ ಮತ್ತು ಯೂನಿವರ್ಸಿಟಿ, ಈಗ ಯಾರಾದ್ರೂ ಪಿ ಯು ಸಿ ಓದ್ತಾ ಇರ್ತಾರೆ, ಡಿಗ್ರಿ ಓದ್ತಾ ಇರ್ತಾರೆ, ಅವ್ರ ಕಡೆ ಕಾಲೇಜಲ್ಲಿ ಯೂನಿವರ್ಸಿಟಿ ಲೆವೆಲ್ದಾಗ ಪಾರ್ಟಿಸಿಪೇಟ್ ಮಾಡ್ತಾರೆ. ಅಲ್ಲಿ ಹಂಡ್ರೆಡ್ ಮೀಟರಲ್ಲೋ, ಫೋರ್ ಹಂಡ್ರೆಡ್ ಮೀಟರಲ್ಲೋ, ಏಟ್ ಹಂಡ್ರೆಡ್ ಮೀಟರಲ್ಲೋ ಫಸ್ಟ್ ಆರ್ ಸೆಕೆಂಡ್ ಪ್ರೈಸ್ ಆಗಿರುತ್ತೆ ಅವರಿಗೆ, ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇರುತ್ತೆ. ಆ ಸರ್ಟಿಫಿಕೇಟ್ ಅನ್ನು ದಯವಿಟ್ಟು ಹೇಳ್ತೀನಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಸ್ ಅಂತ ಮಾಡಿ, ಅದಕ್ಕೂ ಹತ್ತು ಮಾರ್ಕ್ಸ್ ಪ್ಲಸ್ ಆಡ್ ಆಗುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಸ್ನೇಹಿತರೆ ಇಂಪಾರ್ಟೆಂಟ್ ವಿಷಯ ಇನ್ನೊಂದು ಗೊತ್ತಿರಲಿ, ಲಾಸ್ಟಿಗೆ ಕೊನೆದಾಗಿ ಹೇಳ್ತೀನಿ, ಇಂಪಾರ್ಟೆಂಟ್ ಸರ್ಟಿಫಿಕೇಟ್ ಮೋಸ್ಟ್ ದೊಡ್ಡ ಸಮಸ್ಯೆ ಏನಂತ ಹೇಳ್ಕೊಂಡು ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋವನ್ನು ಮಾತ್ರ ಕೊನೆ ತನಕ ನೋಡಿ ಆಯ್ತಾ. ನೆಕ್ಸ್ಟ್ ನ್ಯಾಷನಲ್ ಸ್ಟೇಟ್ ಸ್ಟೇಟ್ ಮತ್ತು ನ್ಯಾಷನಲ್ ಲೆವೆಲ್ ಖೇಲೋ ಇಂಡಿಯಾ, ಈ ಕೇಂದ್ರ ಸರ್ಕಾರ ಖೇಲೋ ಇಂಡಿಯಾ ಅಂತ ಒಂದು ಸ್ಟಾರ್ಟ್ ಅಪ್ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಸ್ಟೇಟ್ ಮತ್ತು ನ್ಯಾಷನಲ್ ಲೆವೆಲ್ದಲ್ಲಿ ಯಾರಾದ್ರೂ ಖೇಲೋ ಇಂಡಿಯಾದಲ್ಲಿ ಯಾರಾದ್ರೂ ಪಾರ್ಟಿಸಿಪೇಟ್ ಮಾಡಿದ್ರೆ ದಯವಿಟ್ಟು ಅವರು ತನ್ನ ಅಪ್ಲಿಕೇಶನ್ ಅಲ್ಲಿ ಅದನ್ನು ಎಸ್ ಅಂತ ಮಾಡಿ, ಅದರಲ್ಲಿಯೂ ಪಾರ್ಟಿಸಿಪೇಟ್ ಮಾಡಿದ ಪ್ರತಿಯೊಬ್ಬ ಸ್ಟೂಡೆಂಟ್ಗೆ ಟೆನ್ ಮಾರ್ಕ್ಸ್ ಪ್ಲಸ್ ಆಗುತ್ತೆ.
ಖೇಲೋ ಇಂಡಿಯಾ ಸರ್ಟಿಫಿಕೇಟ್ ಇತ್ತಂದ್ರೆ ಟೆನ್ ಮಾರ್ಕ್ಸ್ ಆಗುತ್ತೆ. ಅದೇ ರೀತಿಯಾಗಿ ಸ್ಟೇಟ್ ಲೆವೆಲ್ ಅಲ್ಲಿ ಇಂಡಿವಿಜುವಲ್ ಫಸ್ಟ್ ಆರ್ ಸೆಕೆಂಡ್ ಬಂದಿದ್ದ ತಿಳ್ರಿ, ಅದಕ್ಕೂ ಮಾರ್ಕ್ಸ್ ಪ್ಲಸ್ ಆಗುತ್ತೆ, ಐದು ಮಾರ್ಕ್ಸ್ ಪ್ಲಸ್ ಕೊಡ್ತಾರೆ. ಅದೇ ರೀತಿಯಾಗಿ state level, school level, state ಅಲ್ಲಿ ಸ್ಕೂಲ್ನಾಗ ಎಂಟನೇ ಒಂಬತ್ತನೇ ಹತ್ತನೇ ತರಗತಿ ಇದ್ದಾಗ ನಾವು ಸ್ಟೇಟ್ ಲೆವೆಲ್ ಆಡಿರ್ತೀವಿ, ನಾವು ಖೋಖೋನೋ ಫುಟ್ಬಾಲೋ ಕಬಡ್ಡಿನೋ ಏನೋ ಆಡಿರ್ತೀರಿ ಒಂದು, ಅಲ್ಲಿ ನಿಮಗೆ ಸರ್ಟಿಫಿಕೇಟ್ ಬಂದಿರುತ್ತೆ. ಆ ಸರ್ಟಿಫಿಕೇಟ್ಗೂ ವ್ಯಾಲ್ಯೂ ಇದೆ ಸ್ನೇಹಿತರೆ, ಎಸ್ ಅಂತ ಹಾಕಿ ಅದುವರೆಗೂ ಐದು ಮಾರ್ಕ್ಸ್ ಪ್ಲಸ್ ಅಂತ ಆಗುತ್ತೆ. ಅದೇ ರೀತಿಯಾಗಿ ನೋಡ್ಕೋಬಹುದು, ಈ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ವ್ಯಾಲ್ಯೂ ನೋಡ್ಕೋರಿ, ಬರೀ ಎರಡೇ ಎರಡು ವರ್ಷದ. ಈ ವಿಷಯ ಮಾತ್ರ ಯಾವತ್ತೂ ನೆನಪಿರ್ಲಿ. ನೀವು ಅಪ್ಲಿಕೇಶನ್ ಇವತ್ತು ಹಾಕಕ್ ಹೊಂಟ್ರೆ ಅನ್ಕೋರಿ, ಇವತ್ತೇನ್ ಡೇಟ್ ಅಪ್ಪ ಅಂತಂದ್ರೆ ಇವತ್ತೆಷ್ಟು ಒಂಬತ್ತು ಮಾರ್ಚ್ ಒಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ಕೋರಿ ಇವತ್ತು. ಅಂದ್ರೆ ಒಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕಿಂತ ಒಳಗಿಂದ ಇರ್ಬೇಕು ನಿಮ್ ಸರ್ಟಿಫಿಕೇಟ್. ಅದ್ರ ಆಚೆ ಇತ್ತಂದ್ರೆ ನಡೆಯಂಗಿಲ್ಲ. ಅದ್ರ ಅರ್ಥ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ರ್ಯಾಲಿಗಿಂತ ಎರಡು ವರ್ಷ ಒಳಗಡೆ ಮಾತ್ರ ಆ ಸರ್ಟಿಫಿಕೇಟ್ ವ್ಯಾಲ್ಯೂ ಇರಬೇಕು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನ್ ಈ ಸರ್ಟಿಫಿಕೇಟ್ ಅಲ್ಲಿ ಲಾಸ್ಟ್ ನಾ ಬಹಳಷ್ಟು ರ್ಯಾಲಿಯಲ್ಲಿ ನನ್ನ ಕಡೆ ಕಲ್ತಿರ್ತಕ್ಕಂಥ ಎಷ್ಟೋ ಸ್ಟೂಡೆಂಟ್ಗಳು ಈ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಎಸ್ ಅಂತ ಮಾಡಿ ಫೇಲ್ ಆಗಿದ್ದಾರೆ ಸ್ನೇಹಿತರೆ. ಅದು ಇನ್ನೊಂದು ವಿಡಿಯೋದಲ್ಲಿ ಆ ಸರ್ಟಿಫಿಕೇಟ್ ಏನ್ ಪ್ರಾಬ್ಲಮ್ ಆಗೈತೆ ಅಂತ ತಿಳ್ಕೊಂಡು ಯಾವ ಹುಡುಗನ ಜೊತೆ ಆಗಿದಲ್ಲ ಆ ಹುಡುಗನ ಬಾಯಲ್ಲಿ ಆ ಪ್ರಶ್ನೆಗಳನ್ನ ಎಲ್ಲ ಉತ್ತರ ಹೇಳಿಸ್ತೀನಿ. ಇದರಲ್ಲಿ ಇಂಪಾರ್ಟೆಂಟ್ ಏನ್ ತಪ್ಪಂತಂದ್ರೆ, ಈಗ ನೀವು ಪಾರ್ಟಿಸಿಪೇಟ್ ಮಾಡಕ್ ಹೋಗಿರ್ತೀರಿ, ಯಾರೋ ಊರಲ್ಲಿ ಒಂದು ಊರಲ್ಲಿ ಅಥವಾ ತಾಲೂಕ್ ಲೆವೆಲ್ದಲ್ಲಿ ಯಾರೋ ಒಬ್ಬ ರಾಜಕಾರಣಿ ಆಯ್ತು, ಅಥವಾ ಯಾರೋ ಸ್ಕೂಲ್ದವ್ರು ಆಯ್ತು, ಅಥವಾ ಕಾಲೇಜ್ದವ್ರು ಆಯ್ತು, ಅಥವಾ ಯಾವ್ದಾದ್ರು ಕೋಚಿಂಗ್ ಸೆಂಟರ್ದವರು ಸ್ಪೋರ್ಟ್ಸ್ ಮ್ಯಾರಥಾನ್ಗಳು ರ್ಯಾಲಿಗಳನ್ನು ಅಟೆಂಡ್ ಮಾಡಿ ಇಟ್ಟಿರ್ತಾರೆ. ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಸರ್ಟಿಫಿಕೇಟ್ ಕೊಡ್ತಾ ಇರ್ತಾರೆ. National level, sport level, state level, national level certificate ಅಂತ ಹಿಂಗೆ ಕೊಡ್ತಾ ಇರ್ತಾರೆ. ಆದ್ರೆ ನಿಮಗೆ ಒಂದು ವಿಷಯ ಮಾತ್ರ ಕ್ಲಿಯರ್ ಆಗಿ ಗೊತ್ತಿರಲಿ, ನೀವು ತೋಳ್ತಕ್ಕಂಥ ಸರ್ಟಿಫಿಕೇಟ್ ಯಾವುದಾದ್ರೂ ಸರ್ಕಾರದಿಂದ ಅನುಮತಿ ಪಡೆದಿದ್ಯಾ ಒಂದು, ಅಥವಾ ಸರ್ಕಾರ ನೋಂದಣಿ ಮಾಡ್ತಾನೆ ನೋಂದಣಿ ಸಂಸ್ಥೆಯಲ್ಲಿ ನೋಂದಣಿ ಆಗಿದ್ಯಾ, ರಿಜಿಸ್ಟ್ರೇಷನ್ ಆಗಿರ್ಬೇಕದು. ಎಕ್ಸಾಂಪಲ್ ಯುವ ಸಬಲೀಕರಣ ಸ್ಪೋರ್ಟ್ಸ್ ಇಲಾಖೆ, ಯುವ ಸಬಲೀಕರಣ ಇಲಾಖೆ ಜಿಲ್ಲೆ ಜಿಲ್ಲಾ ಲೆವೆಲ್ದಾಗ ಇರ್ತದೆ, ಅಲ್ಲಿ ಎಂಟ್ರಿ ಆಗಿದೆಯಾ, ಅಥವಾ ಜಿಲ್ಲೆದಲ್ಲಿ ತಾಲೂಕು ಅಥವಾ ಜಿಲ್ಲೆ ಅಥವಾ ರಾಜ್ಯದಲ್ಲಿ ಫೆಡರೇಷನ್ ಬರ್ತಾವ, ಸ್ಪೋರ್ಟ್ಸ್ ಫೆಡರೇಷನ್ಗಳು, ಆ ಸ್ಪೋರ್ಟ್ಸ್ ಫೆಡರೇಷನ್ ಅದು ಅದು ನಾಮಿನೇಟೆಡ್ ಮೆಂಬರ್ ಸಂಸ್ಥೆ ಇದೆಯಾ, ಅಥವಾ ಅದ್ರಲ್ಲಿ ಆ ಸಂಸ್ಥೆಯಲ್ಲಿ ಆ ಸರ್ಟಿಫಿಕೇಟ್ ವ್ಯಾಲ್ಯೂಬಲ್ ಆಗಿ ಎಲಿಜಿಬಲ್ ಆಗ್ತಾ ಇದೆಯಾ ಅಂತ ಹೇಳ್ಕೊಂಡು ಆ ಸಂಪೂರ್ಣವಾದ ಕಂಪಲ್ಸರಿ ಅದು ಇತ್ತಂದ್ರೆ ದಯವಿಟ್ಟು ಹೇಳ್ತೀನಿ, ಅಂದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂತಂದ್ರೆ ಎಲ್ ಅಂತ ಹಾಕಿ. ಅದೇ ರೀತಿಯಾಗಿ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಬಗ್ಗೆ ನಿಮ್ಗೆ ಯಾವ್ದಾದ್ರು ಗೊಂದಲ ಇತ್ತು ಅಥವಾ ಸರ್ ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ವಿಡಿಯೋ ಮಾಡಿ ನಮಗೆ ಗೊತ್ತಾಗ್ತಾ ಇಲ್ಲ ಇದ್ರ ಬಗ್ಗೆ ಮಾಹಿತಿ ಅಂತ ನಿಮ್ಗೆ ಏನಾದ್ರು ಡೌಟ್ ಇತ್ತಂದ್ರೆ ದಯವಿಟ್ಟು ಹೇಳ್ತೀನಿ ಕಮೆಂಟ್ ಮಾಡಿ, ಅದರ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಅದೇ ರೀತಿಯಾಗಿ ಕೊನೆಯದಾಗಿ ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ಆ ಕೊನೆಗೆ ಒಂದು ವಿಡಿಯೋ ಬರ್ತಾ ಇದೆ, ವಿಡಿಯೋವನ್ನು ಕೊನೆ ತನಕ ನೋಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಇದನ್ನು ಸಿಗೋಣ ಸ್ನೇಹಿತರೆ. ಜೈ ಹಿಂದ್.
हाथ धर के बैठने से क्या भला कुछ होता है, क्या लकीरों को दिखा क्या जोर बाजू होता है, हिम्मत मर्दा अगर हो संग खुदा भी होता है, जा ज़माने को दिखा दे खुद में दम क्या होता है।